ಭಾರತ ಪಾಕಿಸ್ತಾನ ಪಂದ್ಯಕ್ಕೆ ಉದ್ಧವ್ ಶಿವಸೇನೆ ಭಾರಿ ವಿರೋಧ ವ್ಯಕ್ತಪಡಿಸಿತು. ಮಹಾರಾಷ್ಟ್ರದಾದ್ಯಂತ ಬೀದಿಗಿಳಿದು ಪ್ರತಿಭಟನೆ ಮಾಡಿದೆ ಶಿವಸೇನೆ. ಉದ್ಧವ್ ಠಾಕ್ರೆ ಬಣದವರು ಪಾಕಿಸ್ತಾನದ ಧ್ವಜವನ್ನು ಸುಟ್ಟು ಟಿವಿಗಳನ್ನು ಒಡೆದು ಆಕ್ರೋಶ ಹೊರಹಾಕಿದ್ದಾರೆ. ಮುಂಬೈ, ಥಾಣೆ, ಪುಣೆ, ನಾಸಿಕ್ ಸೇರಿ ಹಲವೆಡೆ ಪ್ರೊಟೆಸ್ಟ್ ಮಾಡಿದ್ದಾರೆ. ಬೆಂಗಳೂರಿನಲ್ಲೂ ಭಾರತ ಪಾಕ್ ಪಂದ್ಯಕ್ಕೆ ವಿರೋಧಿಸಿ ಪ್ರೊಟೆಸ್ಟನ್ನು ಮಾಡಲಾಯಿತು. ಅಂದರೆ ನಮಗೆ ದೇಶ ಮೊದಲು, ದೇಶ ಪ್ರೇಮ, ಆ ಪಾಪಿಗಳ ಜೊತೆಗೆ ನಾವ್ಯಾಕೆ ಆಡೋದು ಮ್ಯಾಚು ಅಂತೇಳಿ ಈ ಮೂಲಕ ನಾವೆಲ್ಲರೂ ಅವರಿಗೆ ಒಂದು ಎಚ್ಚರಿಕೆಯ ಸಂದೇಶವನ್ನು ಕೊಡಬೇಕು ಅನ್ನುವಂಥ ಹೋರಾಟಗಳು ಈಗ ಬೇರೆ ಬೇರೆ ಕಡೆಗಳು ನಡೆದಿದ್ದಾವೆ. ಅದರಲ್ಲೂ ಶಿವಸೇನೆ ಉದ್ಧವ್ ಠಾಕ್ರೆ ಸಿಕ್ಕಾಪಟ್ಟೆ ಭಾರಿ ವಿರೋಧವನ್ನು ವ್ಯಕ್ತಪಡಿಸಿದರು. ಸಂಜಯ್ ರಾವುತ್ ಕೂಡ ಕಟು ಪದಗಳಿಂದ ಕೇಂದ್ರ ಸರ್ಕಾರವನ್ನು ಟೀಕೆ ಮಾಡಿದ್ದಾರೆ. ಮತ್ತು ಬೆಂಗಳೂರಿನಲ್ಲೂ ಕೂಡ ಪ್ರೊಟೆಸ್ಟ್ ನಡೆದಿದೆ. ಬಿಜೆಪಿಯಲ್ಲೂ ಕೂಡ ಪರ ವಿರೋಧದ ಹೇಳಿಕೆಗಳು ಬಂದವು. ಪ್ರತಿಪಕ್ಷಗಳ ನಾಯಕರಂತರೂ ಕೂಡ ಈ ಮ್ಯಾಚ್ ಕಂಪ್ಲೀಟ್ ಆಗಿ ರದ್ದು ಮಾಡಬೇಕಾಗಿತ್ತು. ಅದರಲ್ಲೂ ಜೈ ಶಾ ಅವರು ಯಾಕೆ ಅವಕಾಶವನ್ನು ಮಾಡಿಕೊಟ್ರು, ಅವರೇ ಒಂದು ಮಾತನ್ನು ಹೇಳಿ ತಡಿಬೋದಾಗಿತ್ತು ಅನ್ನುವಂತಹ ಸಲಹೆಗಳು ಕೂಡ ಬಂದವು. ಅದರ ಜೊತೆಗೆ ಓವರಾಲ್ ನಾವು ನೋಡೋದಾದರೆ ಮಿಶ್ರ ಪ್ರತಿಕ್ರಿಯೆ ಅಂತ ಹೇಳ್ಬೋದು ಪಾಕ್ ಮತ್ತು ಭಾರತದ ನಡುವಿನ ಪಂದ್ಯಕ್ಕೆ ಸಂಬಂಧಪಟ್ಟಂತೆ.
ಪಾಕಿಸ್ತಾನಿ ಚಟ್ಟಗಳೇ, ഞങ്ങളുടെ സഹോദരിമാരെ, ഭാരത മക്കളെ കൊന്നിട്ട്, ഭാരത മക്കളെ കൊന്നിട്ട്, ഭാരത മക്കളെ കൊന്നിട്ട്.